ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ, ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ, ಕಟ್ಕೊಂಡ ಗಂಡ ಮಗ್ಗಲಕ್ಕಿದ್ದರು ಕರ್ಕೊಂಡ ಮಲಗಾಕಿ. ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ, ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆಕಿ, ಕಟ್ಕೊಂಡ ಗಂಡ ಮಗ್ಗಲಕ್ಕಿದ್ದರು ಕರ್ಕೊಂಡ ಮಲಗಾಕಿ. ಸೀರೆ ಬೇಕೇನ್ರಿ ಸೀರೆ? ಸೀರೆ ಬೇಕೇನ್ರಿ ಸೀರೆ? ಜಂಪರ್ ಬೇಕಾದ್ರೆ ಜಂಪರ್ ಅದಾವು, ಚೂಡಿದಾರ್ ಬೇಕಾದ್ರೆ ಚೂಡಿದಾರ್ ಅದಾವು, ನೈಂಟಿ ಬೇಕಾದ್ರೆ ನೈಂಟಿನೂ ಅದಾವು, ಚೋಟು ದಿಡ್ಕೊಂಡ ಗೇನು ತಕ ಎಲ್ಲ ಅರಿವಿನೂ ನನ್ನ ಕಡೆನೇ ಸಿಗ್ತಾವ್ರಿ. ಬರ್ರಿ ಬರ್ರಿ, ಬರಾ ಬರ ಬಂದ್ ನನ್ನ ಕಡೆ ಖರೀದಿ ಮಾಡಿ ಬರ್ರಿ. ಯಾಕೋ ಕೂತ್ ಮಂದಿಗೆ ನನ್ನ ಮ್ಯಾಗ ಅರಿವಿ ಮ್ಯಾಗ ಡೌಟ ಬರ್ಲಂಗ ಕಾಣತ್ತೆ. ಒಂದಿಟ ಹೇಳ್ತೀನಿ ಕೇಳ್ರಿ, ನಾನು ಹತ್ತಕ್ಕ ಅರಿವಿ ಅಂತೆಂತವ್ರು ಹೋದಾರಂತ ಆಗರಿ ಬಂತ ಗೊತ್ತಿರ ನಾ ಗೊತ್ತಾಕೈತಿ. ಮೊನ್ನೆ ರಮ್ಯಾ ಬಂದಿಳು, ನಿನ್ನೆ ರಾಧಿಕಾ ಬಂದಿಳು, ಇವತ್ತ ಅಮೂಲ್ಯನೂ ಬಂದಿಳ. ಅವ್ರಿಗೆ ಹೊಕ್ಕಕ್ಕ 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 ಹೊಕ್ಕ ಅನ್ನುವಂಥದ್ದು ಚೂಡಿದಾರ್ ಹೋದಾಳ್ರಿ. ಮತ್ತ ಗಬು ಗುಬು ಗುಬಾಕ್ ಗಬು ಗುಬು ಗುಬಾಕ್ ಗಬು ಗುಬು ಗುಬಾಕ್ ಗಬು ಗುಬು ಗುಬಾಕ್ ಅನ್ನುವಂಥದ್ದೊಂದ ಅನ್ನುವಂಥದ್ದೊಂದ ಜಂಪರ್ ಹೋದಾಳ್ರಿ. ಮತ್ತ ಇಟ್ಟೆಲ್ಲ ಮಂದಿ ಬಂದು ನನ್ನ ಕಡೆ ಖರೀದಿ ಮಾಡ್ಯಾರಿ. ಬರ್ರಿ, ಯಾರೇ ಒಂದು ಒಂದರಿ ಹೋಯ್ ಬರ್ರಿ. ಹೊಗ್ಗ ನೋಡ್ ಮಂಜಾಳ ಹೋಗ್ಲಿ. ಒಂದು ಚಂತ್ಯಾನ ತಿರುಗಿ ಒಂದ್ ಚಂತ್ಯಾನ ತಿರುಗಿಡ್ರು ಯಾರು ಬಂದು ಹತ್ತು ರೂಪಾಯಿ ವ್ಯಾಪಾರ ಮಾಡುವಾರಿ. ನಮ್ಮ ಬಾಯನ ಇಟ್ಟ ತಿಳ್ಕೊತಾನ. ಗಪ್ಪನ ಮನಿಗೆ ಹೋಗಿ ಒಂದು ಬೀರ್ನ್ಯಾಗ ಒಂದ್ ನೈಂಟಿ ದಾರು ಕುಡ್ದ ಸುಮ್ ಮಕ್ಕೊಂದ್ರ ಆತ್. ನಡಿ ನಡಿ.
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನಾ. ಬರದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಬರದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದ ಬಳ ಹೊಂದಿಲ್ಲೋ ನಾನ.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿ ಸಂದ್ಗಿ ನೀನು ಬರುವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಗೆ ಹುಡುಗಿ ನೀನು ಬರುವಲ್ಲಿ. ಬರಿದಂಗ ನನ್ನ ಕೈಯಾಗ ನಿನ್ನ ಹೆಸರ ಬರ್ಶೀನ, ಬರಿದಂಗ ನನ್ನ ಕೈಯಾಗ ನಿನ್ನ ಹೆಸರ ಬರ್ಶೀನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರಿಸಿನ, ಹಬ್ಬದ ಊಟ ಉಂಡಿಲ್ಲ ನಾನ.
ಹತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೇನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ ಹೊತ್ತೈತಿ ತಂದಿ ಬಿಚ್ಚು ನಿನ್ನ ಗುಂಡಿ ಬಯಗ ಇಡತೇನ ಉಂಡಿ. ಓ ಏನ ಹುಡುಗ ನಿನ್ನ ತಿಂಡಿ.
ತೋರ್ಸುದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಶರ್ಗ ಸರ್ಸ, ಎಲ್ಲಿ ನಿನ್ನ ಲೈಸನ್ಸ್.
ಏನದ ತೋರ್ಸುದು?
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಶರ್ಗ ಸರ್ಸ, ಎಲ್ಲಿ ನಿನ್ನ ಲೈಸನ್ಸ್. ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಏ ಹುಡುಗಿ ನೀ ಒಮ್ಮೆ ಕರ್ಸ, ಓ ಕೊಟ್ಟ ನೋಡೊಂದು ಚಾನ್ಸ್.
ಮಾಮ ನೀವಬ್ಬ ಹುರುಪೆ ಬುಸವನು ನಾ ಎಬ್ಬಸ್ತೀನಿ ಕೇಳಿರಿ.
ಎಬಸ್ ಎಬಸ.
ಮಾಮ ನಿಂದಿರುದು ಒಂದು ಚೋಟ, ಅದಕ್ಕೆ ತ್ರಾಸ ಏಟ. ನಿಂದಿರುದು ಒಂದು ಚೋಟ, ಅದಕ್ಕೆ ತ್ರಾಸ ಏಟ. ನೀ ಹೂ ಅಂದ್ರೆ ಏ ಮಾವ ಹೋಗುಂಡು ಗೋಕಾಕ ಪಾಲ್ಸ. ನೀ ಹೂ ಅಂದ್ರೆ ಏ ಮಾವ ಹೋಗುಂಡು ಗೋಕಾಕ ಪಾಲ್ಸ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ಕೆಂಪಣ್ಣ ಆಗಲಕ ಮಾವ ಕೊಡಲೇನ ಮುತ್ತ, ನಿನ್ನ ಕೆಂಪಣ್ಣ ಆಗಲಕ ಮಾವ ಕೊಡಲೇನ ಮುತ್ತ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲ ಬಂದ ದಾರ ಕಟ್ಟ್ಯಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು.
ಅದು ಕೆಟ್ಟು ಹೋಗಿದ ಜೀವನ ಫೋನ ಮಾಡವಲ್ಲಿಯೋ ನಿನ್ನವನ. ಅದು ಕೆಟ್ಟ ಹೋಗಿದ ಜೀವನ ಫೋನ ಮಾಡವಲ್ಲಿಯೋ ನಿನ್ನವನ. ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡ್ತೀನಿ ನೌಕರಿನ. ಹಗುಲಂತ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಿಲ್ಲೇನ ಅಣತಿದ್ದಿ ನನ್ನ ಪ್ರಾಣ ಮಾಡಿದಿ ಮೋಸನ. ಅದು ಕೆಟ್ಟ ಹೋಗ್ಯದ ಜೀವನ ಫೋನ ಮಾಡವಲ್ಲಿಯೋ ನಿನ್ನವನ.
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ಕಣ್ಣ ಒಡದ ಕರಿತಾಳ. ಗಿಡ್ಡಿ ಸೈಕಲ್ ಹತ್ಯಾಳ.
ಕಬರಿಗೆಟ್ಟ ಹಾಡು ಬ್ಯಾಡ ಏ ಹುಡುಗ,
ಹೇಳ ಹುಡುಗಿ.
ಕಬ್ರು ಗೆಟ್ಟ ಹಾಡು ಬ್ಯಾಡ, ನೀ ಅಬ್ರು ಗೇಡಿ ಆಗ ಬ್ಯಾಡ. ಕಬ್ರು ಗೆಟ್ಟ ಹಾಡು ಬ್ಯಾಡ, ನೀ ಅಬ್ರು ಗೇಡಿ ಆಗ ಬ್ಯಾಡ. ಕಬ್ರು ಗೆಟ್ಟ ಹಾಡು ಬ್ಯಾಡ, ಅಬ್ರು ಗೇಡಿ ಆಗ ಬ್ಯಾಡ. ಮಾವ ನೀನು, ಹುಡುಗ ನೀನು, ದೋಸ್ತ ನೀನು, ಒತ್ತ ಏರಕ ಅಡಿಗೆ ಹೋಗಿ ಮಲ್ಕಬೇಕು. ಹುಡುಗ ನೀನು ಒತ್ತ ಹೊಂಡಕ ಚಾಪ್ಯಾಗ ಹೋಗಿ ಬಿದ್ದಿರ್ಬೇಕು.
ಮ್ಯಾಲಿಂದ ಮ್ಯಾಲ, ತಳಗಿಂದ ತಳಗ, ಮ್ಯಾಗಿಂದ ಮ್ಯಾಗ, ತಳಗಿಂದ ತಳಗ, ನಡುವಿನ ಜಾಗ ಏನೋ ಪುಲ್ಲ. ಎಲ್ಲಿ ನೋಡಿದ್ರ ಅಲ್ಲಿ ಹೌಸ ಪುಲ್ಲ ಪುಲ್ಲ, ಹೌಸ ಪುಲ್ಲ ಪುಲ್ಲ.
ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳಿ.
ಮತ್ತೆ ಹೆಂಗ ಹೇಳ?
ಮ್ಯಾಲಿಂದು ಇಲ್ಲ, ಹುಡುಕಿದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿದು ಇಲ್ಲ, ನಟು ಬರಕಂತು ಮೊದಲ ಇಲ್ಲ.
ಇಲ್ಲ ಇಲ್ಲ,
ಎಲ್ಲಿ ನೋಡಿದ್ರಲ್ಲಿ ಮಾವ ಎಲ್ಲ ಹೌಸ ಪುಲ್ಲ, ಕೆಳಗು ಹೌಸ ಪುಲ್ಲ, ಮಾವ ಮ್ಯಾಲು ಹೌಸ ಪುಲ್ಲ.
ಅರ್ಧ ಹನ್ನೆರಡು ಆಗೈತೆ.
ಏ ಬಿಕ್ಕನಾಸಿ, ಹಳಿ ಬಿಕ್ಕನಾಸಿ ಅಲ್ಲ, ಕಣ್ಣ ನೆತ್ತಾಗಿರ ಬಂದವನು ಅಲ್ಲೇ ಕಣ್ಣಾಗೇನು ಎಮ್ಮಿಗಿರ ಮನ್ಕೊಂಡವ.
ಅಯ್ಯಯ್ಯೋ ಅಯ್ಯಯ್ಯೋ, ಹೋತು ನಂದೆಲ್ಲ ಹೋತು, ಎಲ್ಲ ನಂದು ಉದ್ದಕ್ಕಾಗಿ ಹೋತು. ಏ ಕಬರಿಗೆಟ್ಟಿದ, ಏ ಎಲ್ಲಿಯಾಕ್ ಬಂದೆ ನೀ? ಎಲ್ಲಿಯಾಕ್ ಬಂದೆ?
ಏ ಏನ್ ಬಡಿತಾನ ಯಾರಿಗ್ ಗೊತ್ತಿವು?
ಎಲ್ಲಿ ಹುಸ್ ತುಣಿ ಐತೆ ಇದು? ನಾವು ಆ ಕಡೆದ ಬರತ್ತನ್ರ ಬಂದ್ ಅಕ್ಕತ್ ಆಯ್ತೈತಿ. ಅದೇನೋ ಅತ್ತಾರ ನೋಡ್ರಿ, ಮೀಶ್ ಬಂದಾಗ ದೇಶ ಕಾಣ್ಲಿಲ್ಲತ್ತ, ಅದೇನೋ ಬಂದಕ್ಕಿಗೆ ಮಲಿ ಕಾಣ್ಲಿಲ್ಲತ್ತ. ಇಂಥ ಹರಿಯದ ಹುಡುಗಿಯರಿಗೆ ಬಂದ್ ಇಕ್ಕಿ ಆದಾಳ ಅಂದ್ರ ಈಕಿ ಬಾಳ್ಯಾರಿ ಹೆಂಗಾಗಿತ್ರಿ? ಹೊಕ್ಕಕ್ಕ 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 ಕಡಗೋಲ್ ಆಡಿಸಿ ಕೈ ಬಿಟ್ಟು ಬಿಡ್ತಾರ್ರಿ.
ಏ ಕುರ್ಸಾಲೆ, ಲೇ ನೀ ಎಲ್ಲಿಂದ ಬಂದಿಲ್ಲ ಬಾಡ್ಯ, ಹಳಿ ಬಾಡ್ಯ? ಅಲ್ಲ, ನನಗ ಹೈ ಮಟ್ಟ ಹಾದ ಮತ್ತ ನನಗ ಹೇಳ್ತೇನೆ ಯಾಕ ನಿನ್ನ ಮಗನ ನೋಡು.
ಏ ಏ ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯರ ಹಾದಿ ಮ್ಯಾಲ ಹೊಂಟ್ರ ಸಾಕ, ಹಲ್ಲಿಲ್ಲದ ಮುದುಕ್ಸಕ ಕಣ್ಣು ಹೊಡೆದು ಸೊನ್ನಿ ಮಾಡಿ ಕರಿಯುವಂತ ದಿನಮಾನಿದ. ಅಂತಾದ್ರಾಗ ನಮ್ಮಂತವ್ರಿಗೆ ಬಂದ್ರ ಬಿಟ್ರ ಸಿಕ್ಕಾರನ, ನನಗ ಬಂದ ಹಾದಿ ಪಾಡ ಅಣ್ಣು ಚನ್ನು ಮ್ಯಾಳಿಗದ ಏನು ಸಿಕ್ಕಿಲ್ಲ ಕಂಡಿಲ್ ನೀ.
ಏ ಹುಡುಗ,
ಅವ್ರಿಗದು ಸಿಕ್ಕಿದಂದ್ರ ನಿನ್ನ ಏಳುವರೆ ಜಾಗದಾಗ ಹೋಗಿ ಹೊಕ್ಕಕ್ಕ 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 ಮಾಡಿ ಕೈ ಬಿಟ್ಬಿಡ್ತಾರ.
ವಾಕ ಕಾಟ ಯಾಕ? ಗುಮ್ಮಕ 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 ಹಿಂಗ ಮಾಡಾರ
ಅವರು ದಾರ ಒಬ್ರಾಗಲಿ ಒಬ್ರು ಬರ್ತಾರ ಅವ್ರ.
ಬರ್ಗೆಟ್ಟ ಅವ್ರು.
ಏ ಬಾಳ್ ಬರ್ಗೆಟ್ಟಾವ, ಏ ಬಾಳ್ ಬರ್ಗೆಟ್ಟಾವ.
ನಿನ್ನಂತವ್ರು ನಿನ್ನ
ನನಗೂ ಹೇಳಿ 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 ಸಾಕಾಯ್ತವ್ರಿಗೆ.
ನೀನು ಅದ ಕಂಪನಿಯಾಗ ಸೇರಿ ಅನ್ಸತಿ.
ಏ ಮತ್ತ ಅನು ಚನ್ನು ಅಂದ್ರ ನಮ್ಮ ಹೇಳಲ್ಲ, ಮತ್ತೆ ಅದು ಬೇರೆ ಅಣ್ಣ.
ಲೇ ಸಾಕ್ ಬಿಡ, ಹಲ್ಲು ತೋರಿಸಿದ್ದ ಗೊತ್ತ ತನಗ. ಏಯ್ ಚಂದಾಗ ಮಾತಾಡ ನೀ. ಯಾಕ ನಿನ್ನ ಮೈಯಾಗ ಏನಂತ ಮಗನ ನೋಡ, ನಮ್ಮ ಅಪ್ಪಗೆ ಹೇಳಿ ನಿನ್ನ ಮೈ ಚರ್ಮನ ಸುರಿಸ್ತನು.
ಏ ಏ ಏ ಬಂಗಾರಿ, ನನ್ನ ಮೈಯಂದ ಏನ್ ಚರ್ಮ ಏನ್ ತೋರ್ಸೋದು ಬೇಡ. ನಾನು ಸೀರಿ ಮಾಡು ಮಲ್ಲು ಅಂತ ನಂದೆಲ್ಲ ತೆಳ್ಳಗ ಉದ್ದಕ್ಕ ಬಿದ್ದೈತಿ, ಒಂದ್ ಸ್ವಲ್ಪ ಮಡೀಚ್ ಎತ್ತಿ ಇಟ್ಕೋತೀರಿ ಏನ್ರಿ?
ಆ ಏನಂದಿ?
ಏ ತಪ್ಪು ತಿಳ್ಕೊಬೇಡ್ರಿ ನೀವು, ನಂದೆಲ್ಲ ಉದ್ದಕ್ಕ ಬಿದ್ದೈತಿ, ಒಂದ್ ಸ್ವಲ್ಪ ಎತ್ತಿ ಮಡಿಚಿ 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 ಬ್ಯಾಗ್ನ್ಯಾಗ ತುರಿಕ್ ಕೊಡ್ತೀರೇನ್ರಿ ಅಂದೆ. ಹಂಗ ತಪ್ಪು ತಿಳ್ಕೊಬೇಡ್ರಿ ಮತ್ತ ಅಂತ ಹುಡುಗನ ಅಲ್ಲ ಕೌಂಟಿ ಊರಾಗ ಕೇಳ್ರಿ ಬೇಕಾರ ಅಣ್ಣ ಹೇಳ್ರಿ ಹೊಂಟ.
ನೀನ್ ಗೊತ್ತೈತಿ ಗೊತ್ತೈತಿ, ಆಗ ಹೇಳ್ಯಾರ ನೀ ಬರೋಕಿಂತ ಬರ್ ಬರೋಕ್ಕಿಂತ ಮೊದಲ. ಅಲ್ಲ ನಿಂದ್ಯಾಕ ನಾ ಮಡಚಿಡ್ಲಿ? ಅಲ್ಲ ಹಣ್ಣು ಮಾರಾಕತ್ತ ಬುಟ್ಟ್ಯಾಗ ಹಣ್ಣು ಇಟ್ಕೊಂಡ್ ಬಂದ್ರ ಹಣ್ಣೆಲ್ಲ ನೆಲಕ್ ಬಿದ್ದು ಗಿಚ್ಚಕಳೆ ಅದು. ಈಗ ಹತ್ರ ನೀ ಯಾರು ತಗೋತಾರ ಅಂತಿನ್ನ.
ಏ ಏ ಹುಡುಗಿ, ನೀ ನೀ ಅಂಜಬೇಡ, ನಿನ್ನ ಹಣ್ಣ ಗಿಚ್ಚಕಳಿ ಅಟ್ಟ ಅಲ್ಲ, ಅದು ಕೊಳತ ನಾರ್ತಿದ್ರು ಗೊಪ್ಪಾರಿ ಇರು ಮಕ್ಕಳ ನಾವು.
ಯಾರ್ ತಗೋತೀರಿ?
ಒಟ್ಟ ಅಂಜಬೇಡ ಹುಡುಗಿ, ನೀ ನಿನ್ನ ನಿನ್ನ ಹಣ್ಣ ಕೂಡೆ ಖರೀದಿ ಮಾಡ್ತಾನ.
ಹಾ ಏನಂದ? ಏ ಏನಂದಿ ಏನಂದಿ ಮಗನ?
ಏ ಏ ಹುಡುಗಿ, ತಪ್ಪು ತಿಳ್ಕೊಬೇಡ, ಎಣ್ಣೆ ನಿನ್ನ ಹಣ್ಣಿನ ಬುಟ್ಟಿ ಒಟ್ಟು ಖರೀದಿ ಮಾಡ್ತಾನಂದೆ, ಹಂಗ ತಪ್ಪು ತಿಳ್ಕೊಬೇಡ್ರಿ. ಮತ್ತ ಮತ್ತ ಅಂದಂಗ ನಿಮ್ಮ ಹೆಸರು ಅಟ್ ಕೂಸ್ರಲೆ.
ಅಲ್ಲ ನನ್ನ ಹೆಸರು ತಗೊಂಡ್ ನೀ ಏನ್ ಮಾಡವ? ಮೊದಲ್ ನಿನ್ನ ಹೆಸರು ಹೇಳ.
ಅಲೋ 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 ಬಪ್ಪರಿ ಬೋರಿಂಗಿ, ಇಲ್ಲಿ ನೋಡ್ರಿ ಹೆಂಗ್ ತಗದಾಳ ಈಕಿ ಸೋಂಗ. ಆಕಿ ಹೆಸರು ಕೇ ಆಕಿ ಹೆಸರು ಕೇಳ್ರ ನನ್ನ ಹೆಸರು ಹೇಳತ್ತಾಳ್ರಿ, ನಂದೇನ್ ಆಗುದೈತ್ರಿ? ಆಕಿ ಹೆಸರು ನನಗ್ ಗೊತ್ತಾಗ್ಬೇಕಾರ ನನ್ನ ಹೆಸರು ಹೇಳುದ ಹೆಂಗ್ ದೊಡ್ಡದಾಗದ. ಎಂತ ಅಂತ ಹುಡುಗ್ಯಾರ ಹೇಳಿ ನಾ ಹೆಸರು, ಈ ಹುಡುಗಿ ಏನ್ ಹೇಳುದು? ಏ ಏ ಹುಡುಗಿ, ನನ್ನ ಹೆಸರ ಅಂಟಿಗಳು ಮಲ್ಲು ಮಲ್ಲು ಅಂತಾರ. ಅಂತಾದ್ರಾಗ ಈ ಉಡಾ ಹುಡುಗರದು ಎಲ್ಲಿದಿ ಮಲ್ಯ ಅಂತಾರ. ಮತ್ತ ಐತ್ಲ್ಯಾ ಮತ್ತ ಐತ್ಲ್ಯಾ ನಿಮ್ಮಂತ ಹದಿನಾರು ವಯಸ್ಸಿನ ಹುಡುಗ್ಯಾರ ಮಲ್ಲು ಮಾಮ ಮಲ್ಲು ಮಾಮ ಮಲ್ಲು ಮಾಮ ಅಂತಾರ.
ಹ್ಮ್ ಐತೆ. ಅಲ್ಲ ಕುರ್ಸಾಲೆ ಎಷ್ಟು ಸುಳ್ಳು ಹೇಳ್ತಾನ ನೋಡವ. ಹೋಗ್ಲಿ ಬಿಡ. ನೋಡಪ್ಪ ದೋಸ್ತ, ನನ್ನ ಹೆಸರ ಬಸಲಿಂಗಿ ಅಂತ. ಅಂದಂಗ ನೀನು ಸೀರೆ ವ್ಯಾಪಾರ ಮಾಡವೇನು? ಒರಿಜಿನಲ್ ವ್ಯಾಪಾರ ಮಾಡ್ತಿ ಏನ್ ಡೂಪ್ಲಿಕೇಟ್ ವ್ಯಾಪಾರ ಮಾಡ್ತಿ?
ಹೊಗ್ಗ ಅವನು ಮಂಜ ಹೋಗ್ಲಿ, ಒರಿಜಿನಲ್ ಆತ ನನಗ ಅಂದಳ ಆಕಿ. ನಾನು ಹತ್ತಕ್ಕೆ ಹುಡುಗಿ, ನನ್ನ ತಕ್ಕ ಏನೇನದಾವಲ್ಲ ಎಲ್ಲ ಫುಲ್ ಒರಿಜಿನಲ್. ನೀ ಅದ್ರ ಬದಲು ಚಿಂತೆ ಮಾಡಬೇಡ, ಒರಿಜಿನಲ್ ಮಳ ಐತೆ. ನಿನಗೇನು ಬೇಕು ಏನು ಬೇಡ ಎಲ್ಲ ಕೇಳ, ಹಾಕಿ ಕಳಿಸ್ತನ.
ಆ ನಿನ್ನ ಅದಕ್ಕೆ ಎಂತೆಂತವ್ರು ಬಂದಾರ?
ನಾ ನಾನು ತಕ್ಕ ಹುಡುಗಿ ಇಲ್ಲಿ ಕೇಳಿ ಹೇಳ್ತಾನ.
ಎಂತೆಂತವ್ರು ಬಂದಾರ ಅನ್ನೆ. ಹಾ,
ಮೊನ್ನೆ ರಮ್ಯಾ ಬಂದಿಳ, ನಿನ್ನೆ ರಕ್ಷಿತಾನೂ ಬಂದಿಳ, ಇವತ್ತ ಅಮೂಲ್ಯ ಬರ್ತಾಳ. ಏ ಹುಡುಗಿ,
ಕಣ್ಣಸನ್ಯಾಗ.
ಕನಸ್ನ್ಯಾಗ ಅಲ್ಲ ಬಂದಿದ್ದಳ ಆಕಿ ಹೈಸ್ಕೂಲ್ ಅಮೂಲ್ಯ ಚೆಲುವಿನ ಚಿತ್ತಾರ ಪಿಕ್ಚರ್ ಮಾಡಿ ಗೊತ್ತನ?
ಹ್ಮ್, ಎಲ್ಲಿ?
ಏ ಹುಡುಗಿ, ಚೆಲುವಿನ ಚಿತ್ತಾರ ಪಿಕ್ಚರ್ ಮಾಡಿ ಗೊತ್ತನ?
ಹಾ, ಮಾಡಿದ್ಳು.
ಹಾ, ಆ ಪಿಕ್ಚರ್ದಾಗ ನಾನ ಅರ್ಬಿ ಅಕ್ಕಿ ಹೊಲದ್ ಕೊಟ್ಟನ. ಅಂದಾಗ ಹಾಕಿದ್ ಫುಲ್ ಹೈಲೈಟ್ ಆಗೈತೆ. ನೀನು ತುಗ, ನೀನು ಮುಂದೆ ಹೈಲೈಟ್ ಹಾಕಿ.
ಅಬ್ಬಬ್ಬಬ್ಬಬ್ಬ, ನಿಂದು ಬಾರಿ ಹವಾ ಆತ ಮತ್ತ ಇಡೀ ಇಂಡಸ್ಟ್ರಿನ ಬಂದೈತಿ ಅಂದ್ರ. ಹೌದು, ಸನ್ನಿ ಲಿಯೋನ್ ಬಂದು ಏನ ಆರ್ಡರ್ ಮಾಡಿದ್ಲು? ನಿನ್ ಕಡೆ ಏನ್ ಆರ್ಡರ್ ಕೊಟ್ಟಾಳ?
ಏ ಹುಡುಗಿ, ಸಣ್ಣಿಲೆ ಬಂದ ಏನ್ ಆರ್ಡರ್ ಕೊಟ್ಟಾಳ ಅಂತ ನನಗೆ ಕೇಳ್ತಿಲ್ಲ. ನನಗೆ ಅಟ್ಟ ಅಲ್ಲ, ಮುಂದೆ ಕೂತ್ ಮಕ್ಕಳಿಗೆಲ್ಲ ಗೊತ್ತೈತಿ ಏನ್ ಆರ್ಡರ್ ಕೊಟ್ಟಾಳ ಅಂತ. ನಿನಗೇನ್ ಹೇಳೋದು ಬೇಡ. ಅಲ್ಲಿ ಒಳಗ ಒಳಗ್ ನಡಿಯಲ್ಲಿ ಮೆಟ್ಗುಡಿ ಅಪ್ಪನ ಒಂದ್ ಸಣ್ಣ ಕೋಲಿ ಐತಿ, ಎಲ್ಲ ಬಿಚ್ಚಿ ಬಿಚ್ಚಿ ತಗದ್ ತಗದ್ ಎಲ್ಲ ಬಿಡಿ ಬಿಡಿಸಿ ಎಲ್ಲ ಹೇಳ್ತಾನ.
ಏ ಹೇಳ.
ನೀ ಏನ್ ಅಂಜಬೇಡ.
ಹೌದೇ ಸುರ್ರ, ನೀ ಇಷ್ಟು ಫೇಮಸ್ ಅದಿ ಅಂದ್ರ ನನಗೂ ನಿಂದ ಬೇಕಾಗೈತಿ, ಕೊಡ್ತೇನು?
ಏ ಹುಡುಗಿ, ಏ ಏ ಆ ಹುಡುಗಿ, ನೀ ನೀ ಕೊಡಾಕ ನಿತ್ತನ ಹುಡುಗಿ, ಕೊಡಾಕ ಬಂದನ.
ಏ ತಪ್ಪು ತಿಳ್ಕೊಬೇಡ, ನಾ ಬ್ಯಾರೆ ಕೇಳಿನ ಅವನು. ಕೊಡ್ತೇನ?
ಎಂತೆಂತಾರ ಕೊಟ್ಟಿಲ್ಲ, ನಿನಗೆ ಕೊಡದೆ ಅಂತ ಹೊಡಾಕದ. ನೀ ಏನ್ ಕೇಳ್ತಿ ಕೇಳ ಹುಡುಗಿ, ಕೊಡಾಕ ನಾ ಸಿದ್ಧ ಅದನ. ಏನ್ ಬೇಕು ನಿನಗೆ ಹೇಳ.
ಹಾ, ನೀ ಏನ್ ನನ್ನ ಜಾಗದಾಗ ಹಾಕೋದು ಬೇಡ, ನನಗೊಂದು ಬ್ಲೌಸ್ ಕೊಡು.
ಬ್ಲೌಸ್ ಬೇಕಾ?
ಹಾ
ತುಗ, ನೀನು ಸ್ವಲ್ಪ ಎತ್ತಿ ಕೊಡ್ತೀರೇನ್ರಿ?
ಹಾ, ಏನದ ಕೊಡೋದು?
ಅದ ರೀ ಮಾಪ ಕರೆಕ್ಟ್ ಅದ ಜಾಗದಾಗ ಹಾಕಿ ಕಳಿಸ್ತೀನ.
ಏ ಇಲ್ಪ, ನಂಗೆ ನಾಚಿಕೆ ಬರ್ತದ, ಸೈಜ್ ಎಲ್ಲ ಕೊಡಂಗಿಲ್ಲ ನಾನು, ಯಾವ್ದಾರ ಒಂದು ಕೊಡು.
ಹಂಗ್ಯಾಂಗ ಕೊಡಾಕ್ ಬರ್ತೈತೆ, ಹಂಗ್ಯಾಂಗ ಕೊಡಾಕ್ ಬರ್ತೈತೆ? ಯಾವ್ದಾರ ಒಂದು ಕೊಟ್ರ ಬಡ್ ಎಮ್ಮಿದ ಗುಡ್ಡ ಎಡ್ಸಿದ ಆಗಾಕತ್ತಿ. ನನಗ ನಿಮ್ಮಂತ ಹರಿಯದ ಹುಡುಗಿಯಾರದ ಮಾಪ ಈ ಜಾಗಕ್ಕ ಇಲ್ಲೇ ಕುಂದ್ರದ ನನಗೆಲ್ಲ ಗೊತ್ತದೈತೆ. ನಿನ್ನ ನೋಡಿರ ನಿನ್ನ ನಿನಗೈತ್ಲ? ಏ ಹುಡುಗಿ, ನಿನಗಿದ ಬರಬ್ಬರಿ ಕುಂದ್ರದೈತೆ. ಏನ್ ನಾನ ಹಾಕ್ಲಿ ನೀನ್ ಹಾಕ್ಸತ್ಯೋ?
ಮತ್ತ ಇದಕ್ ರೊಕ್ಕ ಎಷ್ಟ್ ಆಕೈತ್ರಿ?
ಹೊಗ್ಗ ನೋಡ್ ಮಂಜ ಹೋಗ್ಲಿ. ನಮ್ಮ ಅಂದಾನ ಅಪ್ಪಗಳು ಹೇಳ್ಯಾರ, ಮೂರ್ ತಿಂಗಳ ತಕ ತಪಸ್ ಕೂತಿನ್ಯ, ಹರಿದ ಹುಡುಗ್ಯಾರ ಯಾರೇ ಬಂದ್ರ ಹತ್ತು ರೂಪಾಯಿ ತಗೋಬೇಡ ಅಂತ ಹೇಳಿ ಕಳ್ಸ್ಯಾರ ನನಗ. ಯಾರಿಗೆ ಹತ್ತು ರೂಪಾಯಿ ತಗೊಳಲ್ಲ, ಅಂಟಿಗಳು ಬರ್ಲಿ, ಇದಕ್ಕೆ ಐವತ್ತಿದ್ರ ಶಂಬರ್ ಹೇಳ್ತಾನ. ನಿಮ್ಮಂತ ಹುಡುಗ್ಯಾರಿಗೆ ಹಂಗ ಫುಲ್ ಫ್ರೀ.
ಅಯ್ಯೋ ಹಂಗ ಕೊಡ್ತೀರಿ? ಹಂಗಂದ್ರ ನನಗೆ ಇನ್ನೊಂದು ಬೇಕ್ರಿ.
ಹಾಲ್ ನೋಡ್ರಿ, ಇದು ಹಂಗ ಅಣ್ಣ ನನಗೊಂದಿರ್ಲಿ, ನಮ್ಮ ತಂಗಿಗೊಂದಿರ್ಲಿ, ನಮ್ಮ ಅಕ್ಕಗೊಂದು ಇರ್ಲಿ ಅಣ್ಣ. ಆಕಿಕ್ಕೆ ನಾವು ತಲಿ ಬಳಸೊಂದ ತಿರುಪತಿಗೆ ಹೋದಾಕತ್ತಿ. ವೆಂಕಟರಮಣ ಗೋವಿಂದ ಗೋವಿಂದ, ಶ್ರೀಮಾತ್ರಮಣ ಗೋವಿಂದ ಗೋವಿಂದ.
ಏ ಮಲ್ಲು ಮಾಮ, ಏನ ವಿಚಾರ ಮಾಡಕತ್ತಿಯಲ್ಲ? ಏನ?
ಏನಿಲ್ಲ ಮಾಮ ಅಂದ್ಯಾನಿ.
ಹಾ,
ಏನಂದಿ?
ಮಲ್ಲು ಮಾಮ ಅಂದೆ.
ಯಪ್ಪೋ, ಬಾಳ್ ಖುಷಿ ಆತ್ ನನಗ. ಮತ್ತ ಮಾಮ ಅಂದಳ್ರಿ.
ವರ್ಷನ ಹಿಂಗ.
ಹುಡುಗಿ, ನೀ ಏನ್ ಕೇಳ್ತಿ ಕೇಳ, ಚಲ್ಮ್ಯಾನ ಒಂದ್ ಐದು ಎಕರೆ ಹೊಲ ಮಾರಿ ಬರ್ ಮಾಡ್ತಾನ ಕರೆ, ನೀ ಏನ್ ಕೇಳಿದಲ್ಲ ತಂದ ಕೊಡ್ತಾನ.
ಹಂಗಾರ ನಂಗ ನೈಟಿ ಕೊಡ್ರಿ.
ನೈಂಟಿ ಒಂದ್ ಸುದ್ದ ಕ್ವಾರ್ಟರ್ ಐತಿ ಬೇಕನ?
ಏಯ್ ಅದಲ್ಲ, ನೈಟಿ ಲೇಡೀಸ್ ಹಾಕೋತಾರಲ್ಲ ನೈಟಿ.
ಒಂದ್ ತರ್ಟಿ ಸಿಕ್ಸ್ಟಿ ಕೂಡಿಸ್ಕೊಡ್ಲೇನ?
ನೈಟಿ ಏ ಕುರ್ಸಾಲೆ, ನೈಟಿ ನೈಟಿ.
ಓ, ರಾತ್ರಿ ಹಾಕೋತಾರಲ್ಲ, ಹಾ, ಪಾಟ್ ನಡ್ಕೋಲ ಅಲ್ಲತ್ತ.
ಹಾ ಹಾ, ಪಟ್ನ ಅನುಕೂಲ.
ಹಾ, ಆ ನೈಂಟಿಯಾ?
ಏನದ ಅನುಕೂಲ ಆಗುದು?
ರಾತ್ರಿ ಗಪ್ಪನ ಬೆಚ್ಚಗ ಆಗುದು.
ಹಾ,
ತುಗ ತುಗ ಹುಡಿ.
ಮಗ ಕೌನ್ಸಿನಾಗ ಇಟ್ಟು ಗುಮ್ಮಕತ್ತಾನ, ಒಳಗೋಗಿ ನೋಡ್ಕೋತೀನಿ.
ಮೇಡಮ್ ಮಾರ.
ಹೇಳ್ರಿ ಮಾಸ್ತರ್, ಎಬಸುನ ತಡ್ಕೋರಿ. ನಾ ಎಬಿಸ್ ಎಬಿಸ್ ಸಾಕಾತ್ ನನಗ, ಕುಂತವ್ರೆಲ್ಲ ಎದ್ದು ಹೊಂಟ್ರ.
ಬಾಳ್ ಅಕ್ಕವ್ರ,
ಹೇಳ್ರಿ ಅನ್ನಾರ,
ನಿಮ್ದಟ್ಟ
ಹೇಳ್ರಿ.
ಕೊಡ್ತೀರೇನ್ರಿ?
ಏನ್ರಿ
ಒಟ್ಟ ತಂಡಿ ಐತೈತಿ, ಒಂದಿಟ ಜಾಡಸ್ತೀರೇನ್ರಿ ಮಗಳ?
ಜಾಡ್ಸೊಂಡ್ರಲ್ಲ ನೀವು ಒಡ್ಡಿದೊಂದ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬಿಸಿ ತೋರಿಸುತ್ತಾಳೋ ಗಗರಿ. ಕವಟಗಿ ಹುಡುಗರು ಹೋಗ್ಯಾರ ಹೌಹಾರಿ. ನಮ್ಮೂರ ಜಾತ್ರಿ ಮಾಡುನು ಪಾತ್ರಿ, ನೀ ಬರಬೇಕು ನೀರಾತ್ರಿ. ನಮ್ಮೂರ ಜಾತ್ರಿ ಮಾಡುನು ಪಾತ್ರಿ, ಬರಬೇಕು ನೀರಾತ್ರಿ. One, two, three, four. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ. ಹುಡುಗರು ಹೋಗ್ಯಾರ ಹೌಹಾರಿ. ಜಾತ್ರೆ ಮಾಡೋನು ತಾತ್ರಿ, ಬರಬೇಕ ನೀರಾತ್ರಿ. ಜಾತ್ರೆ ಮಾಡೋನು ತಾತ್ರಿ, ತಡದಕ ನೀರಾತಿ. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ ಭಾರಿ ಭಾರಿ. ಎದ್ದ ಕಾಣುವಂಗ ಬಿಲ್ಡಿಂಗ ಡ್ರೆಸ್, ಕೈ ತುಂಬ ಮಾಡಿಕೊಂಡು ಕಾಣುತ್ತೀಯ ನೈಸ. ಮೊನ್ನೆ ಹುಡುಗರ ಜೋಡಿ ಡಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಹೊಡೆದಂಗ. ಹುಡುಗರ ನೋಡಿ ಆ ಯಾವ ಹೌಸ ಕೊಟ್ಟ ನೋಡ ಹುಡುಗಿ ನೀವೊಂದ ಚಾನ್ಸ. ಹತ್ತೂರು ಹಳ್ಳಿಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ನಾಟಕ ನಾವು ಆಡೋನು ಹೈ ಕ್ಲಾಸ್. ರಾತ್ರಿ ನಾಟಕ ನಾವು ಆಡೋನು ಹೈ ಕ್ಲಾಸ್. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ ಬಾರಿ ಬಾರಿ. ಬಬಲಾದಿ ಜಾತ್ರೆಗ ಭೇಟಿಯಾಗ್ಯಾಳೋ, ಮಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾಳೋ, ನವಿಲಿ ನಂಗ ನಡ್ಕೊತ ಬರ್ತಾಳೋ, ಕೋಗಿಲೆ ಹೆಂಗ ಕುಣಿದ ಕುಣಿತಾಳೋ, ಜಡಿಗೆ ಹಾಕೊಂಡ ಮಲ್ಲಿಗೆ ಹೂವ, ತಲೆಗೆ ಹಾಕ್ಯಾಳ ಕೆಂಪಾನ ಹೂವ, ನಿಮ್ಮಪ್ಪ ನನಗ ಸ್ವಾದರ ಮಾವ, ಹೆಂಗನೆಲ್ಲ ಹುಡುಗಿ ನನ್ನ ಜೀವ. ಕಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳೋ. ಲಾ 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 ಲಾ.